ಸಂಸತ್ನಲ್ಲಿ ವಂದೇ ಮಾತರಂ ಗೀತೆಯ ಕುರಿತಾಗಿ ಚರ್ಚೆ ನಡೆದಿದೆ ಇವತ್ತು. ಚರ್ಚೆಗೆ ಕಾರಣ ಆಗಿದ್ದು ವಂದೇ ಮಾತರಂ ಗೀತೆಗೆ ನೂರ ಐವತ್ತು ವರ್ಷಗಳು ಪೂರ್ಣಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಈ ಚರ್ಚೆ ನಡೆದಿದೆ. ಬಂಕಿಂ ಚಂದ್ರ ಚಟರ್ಜಿ ಅವರು ಬರೆದಂತ ಆನಂದ ಮಠ ಒಂದು ಪುಸ್ತಕದಿಂದ ಇದನ್ನ ಆರಿಸಿಕೊಳ್ಳಲಾಗಿದೆ. ಬಂಗಾಳಿ ಮತ್ತು ಸಂಸ್ಕೃತದಲ್ಲಿ, ಬಹುತೇಕ ಸಂಸ್ಕೃತದಲ್ಲಿ ವಂದೇ ಮಾತರಂ ಗೀತೆ ಇದೆ. ಈ ಗೀತೆ ರಾಷ್ಟ್ರಗೀತೆಯ ಮಾನ್ಯತೆಯನ್ನು ಕೂಡ ಪಡ್ಕೊಂಡಿದೆ. ಆದ್ರೆ ಕೆಲವು ಅಂಶಗಳ ಕಾರಣಕ್ಕಾಗಿ, ಸಂಪೂರ್ಣವಾಗಿ ಒಂದು ಸಾಮಾಜಿಕ ನ್ಯಾಯ ಮತ್ತು ಇತರ ಕಾರಣಕ್ಕಾಗಿ ಆ ಜನಗಣಮನವನ್ನ ನಾವು ರಾಷ್ಟ್ರಗೀತೆಯಾಗಿ ಅಪ್ಕೊಂಡ್ವಿ. ಇದಕ್ಕೂ ಕೂಡ ಸ್ಥಾನಮಾನವನ್ನ ನೀಡಲಾಗಿದೆ. ಆದ್ರೆ ಇವತ್ತಿಗೂ ಇಡೀ ದೇಶದ ಮನಸ್ಸಲ್ಲಿ, ಜನರ ಮನಸ್ಸಲ್ಲಿ ವಂದೇ ಮಾತರಂ ಗೀತೆಗಿರುವ ಒಂದು ಶಕ್ತಿ ಮತ್ತು ಆ ಗೀತೆ ಹಾಡಿದ ಸಂದರ್ಭದಲ್ಲಿ, ಕೇಳಿದ ಸಂದರ್ಭದಲ್ಲಿ, ಅಂದ್ರೆ ವ್ಯಕ್ತಿಯೊಬ್ಬನ ನರನಾಡಿಯೆಲ್ಲ ಸಂಚರಿಸತ್ತೆ ಅಂತಾರಲ್ಲ, ಆ ತರದ ಒಂದು ಭಾವನೆ ವಂದೇ ಮಾತರಂ ಗೀತೆ ಕೇಳಿದಾಗ ಅನ್ಸತ್ತೆ. ಬ್ರಿಟಿಷರು ಈ ಗೀತೆಗೆ ಬೆದರ್ತಾ ಇದ್ರು, ದೇಶದ್ರೋಹದ ಕಾನೂನು ಹಾಕ್ತಾ ಇದ್ರು, ಆ ಹಾಡನ್ನ ಹಾಡೋದೇ ತಪ್ಪಾಗಿತ್ತು, ಅಂದ್ರೆ ಯಾರೂ ಹಾಡಬಾರದು ಆ ತರದ ಪರಿಸ್ಥಿತಿ ಇತ್ತು. ಆದಾಗ್ಯೂ ಕೂಡ ಎಲ್ಲರನ್ನ ಒಗ್ಗೂಡ್ಸೋಕೆ, ದೇಶದ ಸ್ವಾತಂತ್ರ್ಯವನ್ನ ಗಳಿಸೋದಕ್ಕೆ ಪ್ರಮುಖವಾದಂತ ಕೊಡುಗೆಯನ್ನ ಈ ಗೀತೆ ಕೊಟ್ಟಿದೆ. ಈ ಗೀತೆಯ ನೆನಪನ್ನ ಮಾಡ್ಬೇಕು ಈ ಸಂದರ್ಭದಲ್ಲಿ. ಆದ್ರೆ ಇಲ್ಲೂ ಕೂಡ ನರೇಂದ್ರ ಮೋದಿ ಮತ್ತು ಬಿಜೆಪಿ ರಾಜಕೀಯವನ್ನ ಯಾವ ತರ ಮಾಡ್ತಿದ್ದಾರೆ ಅಂತ ನೋಡಿದ್ರೆ, ಈ ವಂದೇ ಮಾತರಂ ಗೀತೆಯನ್ನ ತುಂಡರಿಸಿದ್ದು ಜಿನ್ನಾರ ಕಾರಣದಿಂದಾಗಿ ನೆಹರು ಮತ್ತು ಕಾಂಗ್ರೆಸ್ ಅಂತ ಹೇಳ್ತಿದ್ದಾರೆ. ಇದಕ್ಕೆ ತರುಣ್ ಗೊಗೊಯ್ ಸಂಸತ್ನಲ್ಲಿ ಉತ್ತರವನ್ನ ಕೊಟ್ರು. ಮೊದಲ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಗೀತೆಯನ್ನ ಹಾಡ್ಲಾಯ್ತು. ಈ ಗೀತೆಗೆ ಅತ್ಯಂತ ಮಾನ್ಯತೆಯನ್ನ ಕೊಟ್ಟು ಬೆಳೆಸ್ಕೊಂಡ್ ಬಂದಿದ್ದೇ ಕಾಂಗ್ರೆಸ್ ಅನ್ನೋ ಉತ್ತರವನ್ನ ಕೊಟ್ರು. ಪ್ರಿಯಾಂಕಾ ಗಾಂಧಿ ಅವರು ಮಾತ್ರ ಉತ್ತಮವಾದ ಮಾತನ್ನ ಹೇಳಿದ್ರು. ಬೇರೆ ವಿಷಯದ ಗಮನವನ್ನ ಸೆಳೆಯೋ ಕಾರಣಕ್ಕಾಗಿ ಇದನ್ನ ಹೇಳ್ತಿದ್ದೀರಿ. ಎಷ್ಟು ವರ್ಷಗಳ ಕಾಲ ನೆಹರು ಅಥವಾ ಗಾಂಧಿ ಪರಿವಾರದ ಬಗ್ಗೆ ಮಾತಾಡ್ತೀರಿ, ಒಂದ್ ದಿನ ಫಿಕ್ಸ್ ಮಾಡ್ಬಿಡಿ, ಹತ್ತು ಗಂಟೆನ ಇಪ್ಪತ್ತು ಗಂಟೆನ ನಲ್ವತ್ತು ಗಂಟೆನ ಒಂದ್ ಚರ್ಚೆ ಮಾಡಿ ಮುಗಿಸ್ಬಿಡಿ. ಆ ಮುಗಿಸಾದ ನಂತರದಲ್ಲಿ ವರ್ತಮಾನದ ಸಮಸ್ಯೆಗಳು ಮತ್ತು ಭವಿಷ್ಯದ ಯೋಜನೆಗಳ ಬಗ್ಗೆ, ನಿಜವಾದ ವಿಚಾರಗಳ ಬಗ್ಗೆ ಮಾತಾಡಿ ಅಂತ. ಎಲ್ಲಿ ತನಕ ಇತಿಹಾಸವನ್ನ ನೆನ್ಕೊಂಡೇ ಕೂಡ್ತೀರಾ ಅನ್ನೋ ಪ್ರಶ್ನೆಯನ್ನ ಅವ್ರು ಮಾಡಿದ್ದಾರೆ. ಈ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದೀವಿ. ಹೊನಕೆರೆ ನಂಜುಂಡೇಗೌಡರು ನಮ್ ಜೊತೆಗಿದ್ದಾರೆ. ಅದರ ಜೊತೆಗೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಬಸವರಾಜ್ ಇಟ್ನಾಳ್ ಅವರಿದ್ದಾರೆ. ನಮಸ್ಕಾರ ಬಸವರಾಜ್ ಇಟ್ನಾಳ್ ಅವರೇ.
ನಮಸ್ಕಾರ ನಮಸ್ಕಾರ.
ಇತ್ತೀಚೆಗೆ ಕಾಗೇರಿ ಅವರು ಒಂದು ಮಾತು ಹೇಳಿದ್ರು, ಉತ್ತರ ಕನ್ನಡದ ಸಂಸದರು. ಏನು ಅಂತಂದ್ರೆ, ನಿಜವಾಗಿಯೂ ವಂದೇ ಮಾತರಂ ರಾಷ್ಟ್ರಗೀತೆ ಆಗ್ಬೇಕಾಗಿತ್ತು, ಆದ್ರೆ ಕಾಂಗ್ರೆಸ್ನ ಷಡ್ಯಂತ್ರದಿಂದ ಜನಗಣಮನ ಆಯ್ತು, ಅದಕ್ಕೆ ತಪ್ಸಿದ್ರು ಅವಕಾಶವನ್ನ ಅಂತ. ಅಂದ್ರೆ ಈ ಚರ್ಚೆಯನ್ನ ಜೀವಂತವಾಗಿ ಇಟ್ಕೊಂಡೇ ಬಂದಿದ್ದಾರೆ. ಈಗ ಅದನ್ನ ಹೈಜಾಕ್ ಮಾಡೋ ಪ್ರಯತ್ನ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆ ಮೂಲಕ ವಿಭಜಕವಾಗಿ, ಆ ವಿಭಜಕ ಶಕ್ತಿಯಂತೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಕೆಲಸ ಮಾಡ್ತಿದೆ ಅನ್ನೋ ಅಭಿಪ್ರಾಯ ಇದೆ. ಇವತ್ತು ಸಂಸತ್ನಲ್ಲಿ ನಡೆದಿರುವ ಚರ್ಚೆ ಮತ್ತು ವಂದೇ ಮಾತರಂನ ಹಿನ್ನೆಲೆ, ಅದು ಇರುವಂತ ಒಂದು ಶಕ್ತಿ, ಪ್ರೇರಣೆ, ಇದೆಲ್ಲದರ ಕುರಿತೆ ತಮ್ಮ ಅಭಿಪ್ರಾಯ.
ಒಟ್ಟಾರೆಯಾಗಿ ಮಂಜುಳಾ, ಇದೊಂದು ಇದು ಒಂದೇ ಒಂದು ವಿಚಾರದಲ್ಲಿ ಮಾತ್ರ ಅಲ್ಲ, ಒಟ್ಟಾರೆಯಾಗಿ ನೆಹರು, ಗಾಂಧಿ ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟ ಮತ್ತು ಸ್ವಾತಂತ್ರ್ಯ ಹೋರಾಟ ನಂತರದ ದಿನಗಳು, ಇದೇನು ನಮ್ಮ ಇಂಡಿಯಾ ಪಾಕಿಸ್ತಾನ ವಿಭಜನೆ ಆಯ್ತು, ಆಮೇಲೆ ನಡೆದ ಹಿಂಸೆಗಳು, ಆಮೇಲೆ ನೆಹರು ಸರ್ಕಾರ ತೆಗೆದುಕೊಂಡ ನಿರ್ಧಾರಗಳು ಎಲ್ಲವನ್ನ ತಿರುಚಿ ಅರ್ಥೈಸುವಲ್ಲಿ ಬಿಜೆಪಿ ಬಹಳ ಸಫಲ ಆಗಿದೆ. ಮತ್ತೆ ಅದನ್ನ ಸರಿಯಾಗಿ ಪಾಠ ಮಾಡೋದ್ರಲ್ಲಿ, ಅದನ್ನ ಸರಿಯಾಗಿ ಒಂದು ನೆರೇಟಿವ್ ಕಟ್ಟಿಕೊಡುವಲ್ಲಿ ಕಾಂಗ್ರೆಸ್ ಬಹಳ ದೊಡ್ಡ ಮಟ್ಟದಲ್ಲಿ ಸೋತಿದೆ.
ಈಗ ಕಾಂಗ್ರೆಸ್ನ ಷಡ್ಯಂತ್ರ ಅಂತ ಅಂತ ಹೇಳ್ತಾರಲ್ಲ, ಇದೊಂದೇ ಅಲ್ಲ, ಬಹಳ ಈ ತರ ಷಡ್ಯಂತ್ರಗಳ ಆರೋಪಗಳ ಮಾಡ್ತಾರೆ ನೆಹರು ಮೇಲೆ ಮೋದಿ ಮತ್ತು ಅವರ ಬಿಜೆಪಿ ಮತ್ತು ಸಂಘ ಪರಿವಾರದ ಸಂಗಡಿಗರು ಮಾಡೇ ಮಾಡ್ತಿರ್ತಾರೆ.
ಬಿಜೆಪಿ
ಆದ್ರೆ ಆವತ್ ಆಗಿನ ಸಂದರ್ಭ ಏನಿತ್ತು? ಈಗ ಫಾರ್ ಎಕ್ಸಾಂಪಲ್, ಈಗ ವಂದೇ ಮಾತರಂ ಮತ್ತು ಈ ಆ ಜನಗಣಮನ ಎರಡು ಪದ್ಯಗಳ ನಡುವೆ, ಜನಗಣಮನ ಮತ್ತು ವಂದೇ ಮಾತರಂ ಮಧ್ಯೆ ಅಂತ ಬಹಳ ದೊಡ್ಡ ವ್ಯತ್ಯಾಸ ಏನೇ ಇಲ್ಲ. ಆ ಎರಡೂ ಪದ್ಯಗಳ ಕೆಲವೊಂದು ಸ್ಟಾಂಜಗಳನ್ನ, ಕೆಲವೊಂದು ಆ ಸ್ಟಾಂಜ ಕನ್ನಡದಲ್ಲಿ ಬಳಿತಾ ಇಲ್ಲ, ಆ ಒಂದು ವಿಚಾರಗಳ ಬಗ್ಗೆ ಹಾ ಮುಸ್ಲಿಂ ಸಮುದಾಯಕ್ಕೆ ಇವಾಗ್ಲೂ ಅಬ್ಜೆಕ್ಷನ್ ಇದೆ, ಇವಾಗ್ಲೂ ಅಬ್ಜೆಕ್ಷನ್ ಇದೆ.
ಚರಣ.
ಅದಲ್ಲ ಮಾತದಲ್ಲ, ಯಾಕೆ ನೆಹರು ಅವಾಗ ಸ್ವಲ್ಪ ಸಂಯಮದಿಂದ ಮತ್ತು ಕೋಮು ಸೌಹಾರ್ದ ದೃಷ್ಟಿಯಿಂದ ಕೆಲವೊಂದು ತೀರ್ಮಾನಗಳು ಯಾಕೆ ತಗೊಂಡ್ರು? ನಾವು ಎರಡನೇ ಮಹಾಯುದ್ಧ ಯುದ್ಧ ಆದ ನಂತರ ಅತ್ಯಂತ ಹೆಚ್ಚು ಹೆಣಗಳ ರಾಶಿಯನ್ನ ಪಾಕಿಸ್ತಾನ ವಿಭಜನೆ ಆದಾಗ ನೋಡಿದ್ದೇವೆ. ಆ ಸಂದರ್ಭದಲ್ಲಿ ಒಂದು ಎಲ್ಲರನ್ನು ಒಳಗೊಂಡು ಕಟ್ಟುವ ಒಳಗೊಂಡು ಕಟ್ಟಬೇಕಾದ ಭಾರತದಲ್ಲಿ ಸುಮ್ಮನೆ ಯಾಕೆ ವಿನಾಕಾರಣ ಮತ್ತೊಂದು ಕೋಮು ಜ್ವಾಲೆಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ಶಾಂತಿಯುತ ವಿಚಾರಧಾರೆಯಿಂದ, ಶಾಂತಿ ಉದ್ದೇಶದ ವಿಚಾರಧಾರೆಯಿಂದ ಕೆಲವೊಂದು ತೀರ್ಮಾನ ನೆಹರು ತಗೊಂಡಿದ್ದು. ಸರಿಯಾಗಿ ಕಾಂಗ್ರೆಸ್ ಹೇಳಬೇಕು, ಅದನ್ನು ಸರಿಯಾಗಿ ಜನರಿಗೆ ದಾಟಿಸ್ಬೇಕು. ಇವರು ತಿರುಗಿಸ್ತಿದ್ದಾರೆ, ಇವರು ತಿರುಗಿಸ್ತಿದ್ದಾರೆ. ಮತ್ತೆ ಅದಕ್ಕೆ ಅದಕ್ಕೆ ಹೊಂದಿಕೊಂಡಂಗೆನೆ ಇವತ್ತಿನ ಏನು ಮುಸ್ಲಿಂ ಕೆಲವು ಧುರೀಣರಿದ್ದಾರೆ, ಅವ್ರು ಹಂಗೆ ಮಾತಾಡ್ತಾರೆ. ಈಗ ಕೆಲವೊಂದು ಅದರಲ್ಲಿ ಆ ವಂದೇ ಮಾತರಮಲ್ಲಿ ಸರಸ್ವತಿ ಬಗ್ಗೆ, ದುರ್ಗೆ ಬಗ್ಗೆ ಎಲ್ಲ ಹೊಗಳಿಕೆ ಇದೆ, ನಾವು ಅದನ್ನ ಹಾಡೋ ತಪ್ಪು, ನಾವ್ ಹೆಂಗ್ ಹಾಡೋಣ ಅಂತ ಕೆಲವು ಮುಸ್ಲಿಂ ನಾಯಕರು.
ಹ್ಮ್
ಅದೇ ಅದೇ ರೀತಿ ಇದ್ರಲ್ಲೂ ಕೂಡ ಹಂಗೆ ಇದೆ. ಈ ಜನಗಣಮ ಒಂದು ಒಂದು ಮೂರ್ತಿ ಪೂಜೆಯ ದ್ಯೋತಕವಾಗಿ ಒಂದು ಹಾಡಿದೆ, ಅದನ್ನ ನಾವು ನಾವು ನಮ್ಮ ರಾಷ್ಟ್ರಗೀತೆ ಅಂತ ಹೇಗೆ ಒಪ್ಪೋಣ ಅಂತ ಕೆಲವು ಮುಸ್ಲಿಂ ನಾಯಕರುಗಳು. ಈಗ ಇದೆಲ್ಲ ಒಂದು ದೇಶದಲ್ಲಿ ಒಬ್ಬ ಮನುಷ್ಯ ಇದ್ದಾದ್ಮೇಲೆ ಆ ದೇಶದ ಸಂಸ್ಕೃತಿ, ಆ ದೇಶದ ಹಾಡನ್ನು ಒಪ್ಕೊಂಡು ಏನ್ ತಪ್ಪಿದೆ? ಅದ್ರ ಜೊತೆಗೇನೆ ಈಗ ನೆಹರು ಆ ಕಾಲದಲ್ಲಿ ತೆಗೆದುಕೊಂಡ ತೀರ್ಮಾನಗಳನ್ನ ನಾನು ಇನ್ನೊಂದು ಕಾಲದಲ್ಲಿ ನಿಂತು ನೋಡಿದಾಗ ಆಗುವ ಆಭಾಸದ ಬಗ್ಗೆ ಕಾಮನ್ ಸೆನ್ಸಿಕಲ್ ಅರಿವು ಕೂಡ ಬಿಜೆಪಿ ನಾಯಕರಿಗೆ ಇಲ್ವಾ? ಇರುತ್ತೆ. ಆದ್ರೆ ಅವರಿಗೆ ಒಟ್ಟಾರೆಯಾಗಿ ಅವ್ರ ಅವರ ಮೂಲ ದ್ರವ್ಯ ಏನು, ಬಿಜೆಪಿಯ ಮೂಲ ದ್ರವ್ಯ ಏನು, ರಾಜಕೀಯ ಮೂಲ ದ್ರವ್ಯ ಏನು? Anti minoritism, anti Congress. Congress ಎಲ್ಲವನ್ನು ಟೀಕೆ ಮಾಡೋದು. ಎಲ್ಲಿವರೆಗೂ ಅಂದ್ರೆ ಈ ಭಾರತ ಪಾಕಿಸ್ತಾನ ಆಗೋದಕ್ಕೆ ನೆಹರು ಗಾಂಧಿ ಇಬ್ಬರೇ ಕಾರಣ ಅನ್ನೋ ತರ ನೆರೆಟಿವ್ ಕಟ್ಕೊಟ್ಟು ಬಿಡಿದ್ದಾರೆ. ಅದನ್ನು ಸರಿಯಾಗಿ ಅರ್ಥ ಸರಿಯಾಗಿ ಆ ಒಂದು ರೆಕಾರ್ಡ್ ಅನ್ನ, ಆ ಒಂದು ಹಿನ್ನೆಲೆಯನ್ನ ಸರಿಯಾಗಿ ಹೇಳುವಲ್ಲಿ ಕಾಂಗ್ರೆಸ್ ವಿಫಲ ಆಗಿದೆ. I am really ಸರ್ಪ್ರೈಸ್.
ಅಲ್ಲ, ಹೇಗೆ ಒಂದ್ ಈಗ ಓಕೆ, ಈಗ ಚರ್ಚೆಗೆ ಒಂದು ಸೀಮಿತವಾಗಿ ನಾವು ಮಾತಾಡೋದಾದ್ರೂ ಇವತ್ತಿನ ಪರಿಸ್ಥಿತಿಯಲ್ಲಿ ಈಗ ಆ ಈಗ ನಮ್ ನಮ್ಮ ಜನರೇಷನ್ ಅಥವಾ ನಿಮ್ಮ ಜನರೇಷನ್, ನಮ್ ಜನರೇಷನ್ ನಾ ಹೇಳಕ್ ಹೋಗಲ್ಲ, ಸ್ವಲ್ಪ ಕಷ್ಟನೇ. ನಿಮ್ ಜನರೇಷನ್ಗಂತೂ ಸತ್ಯ ಗೊತ್ತಿದೆ ಬಹುತೇಕವಾಗಿ, ಇವತ್ತಿಗೂ ಏನ್ ತಪ್ಪು ಮಾತಾಡುದು ಅದನ್ನ ಕರೆಕ್ಟ್ ಮಾಡ್ತಾರೆ.
ಹೌದು,
ಆದ್ರೆ ಇವತ್ತೇನಾಗಿದೆ, ನಿಮ್ ಸೋಷಿಯಲ್ ಮೀಡಿಯಾಗಳು ಮತ್ತು ಅವರ ನೆಟ್ವರ್ಕ್ ಕಾರಣಕ್ಕಾಗಿ ಬಹುತೇಕ ಮಾಧ್ಯಮಗಳು ಮಾತಾಡೋದಿಲ್ಲ, ಚರ್ಚೆನೆ ಆಗೋದಿಲ್ಲ ವಿಚಾರಗಳು. ಪಿ ಎಂ ಒ ಆಫೀಸ್ ಮೇಲೆ ಭ್ರಷ್ಟಾಚಾರದ್ದು ಬೆಟ್ಟಿಂಗ್ ಬರುತ್ತೆ ವಿಚಾರ, ಚರ್ಚೆ ಆಗೋದಿಲ್ಲ, ಒಂದ್ ಸುದ್ದಿ ಕೂಡ ಪ್ರಸಾರ ಆಗೋದಿಲ್ಲ. ಹೀಗಿರುವಾಗ ಸತ್ಯ ಹೇಳ್ಬೇಕು ಅಂದ್ರೆ ಸತ್ಯ ಹೇಳೋ ಮಾರ್ಗ ಯಾವ್ದು? ಅದಕ್ಕೊಂದ್ ಒಂದ್ ಚಾನೆಲ್ ಬೇಕಲ್ಲ.
ಅದೇ ನಾವು ಮಾಧ್ಯಮ ಮಾಧ್ಯಮಗಳಲ್ಲಿ ಮೊಟ್ಟ ಈ ಸತ್ಯವನ್ನು ಹೇಳುವ ಮೊಟ್ಟ ಮೊದಲ ಜವಾಬ್ದಾರಿ ಇರೋದು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ನಾಯಕರುಗಳ ಮೇಲೆ. ಆಮೇಲೆ ಈ ದೇಶದ ಪ್ರಗತಿಪರ ಅನ್ನೋದಕ್ಕಿಂತಲೂ ಆರೋಗ್ಯಕರ ಒಂದು ಸಮಾಜದ ಬಗ್ಗೆ ಕಾಳಜಿ ಇರುವ ಜನ, ಮಾಧ್ಯಮಗಳು, ಜನರು, ನಮ್ಮ ನಿಮ್ಮಂತವ್ರು. ಯಾಕಂದ್ರೆ ಈಗ ಕಾಂಗ್ರೆಸ್ ಮತ್ತು ನೆಹರು, ಮಹಾತ್ಮ ಗಾಂಧಿ ಆ ಕಾಲಮಾನದಲ್ಲಿ ತೆಗೆದುಕೊಂಡ ತೀರ್ಮಾನಗಳು ಅದರ ಹಿನ್ನೆಲೆ ಏನಿತ್ತು ಅಂತ ಮೊದಲು ಹೇಳ್ಬೇಕಾಗ್ತದೆ. ಬಹಳ ಜನಕ್ಕೆ ಬ ನನಗೇನು ಬಹಳ ನೋವಾಗೋದೇನಂದ್ರೆ, ಇಡೀ ಒಂದು ಒಂದು ತಲೆಮಾರಿಗೆ ಇವ್ರು ನಂಬಿಸ್ಬಿಟ್ಟಿದ್ದಾರೆ, ಈ ನೆಹರು ಮತ್ತು ಯಾರು ಮಹಾತ್ಮ ಗಾಂಧಿಯಿಂದ ಇಂಡಿಯಾ ಪಾಕಿಸ್ತಾನ ಆಯ್ತು ಅಂತ.
ಹ್ಮ್
ಇಂಡಿಯಾ ಪಾಕಿಸ್ತಾನ ವಿಭಜನೆಗೆ ಅತ್ಯಂತ ವಿರೋಧ ಮಾಡಿದ್ದು ಮಹಾತ್ಮ ಗಾಂಧಿ. ಅವರೊಬ್ಬರನ್ನ ಬಿಟ್ಟು ಅದನ್ನ ಮೊದಲು ಅದಕ್ಕೆ ಮೊದಲು ಬೆಂಬಲ ಸೂಚಿಸಿದ ಸರ್ದಾರ್ ಪಟೇಲ್.
ಪಟೇಲ್ರು ಪಟೇಲ್ರು ಹೌದು.
ಪಟೇಲ್ ಅದಕ್ಕೆ ಮೊದಲು ಸರ್ ಅದ್ ಮೊದಲು ಅವರು ಅದಕ್ಕೆ ಬೆಂಬಲ ಕೊಡ್ತಾರೆ. ಯಾಕಂದ್ರೆ ಹೆಂಗಾದ್ರೂ ಮಾಡಿ ಈ ಜಿನ್ನ ಅನ್ನೋ ಭೂ ಭೂತವನ್ನ ಕಳ್ಕೊಬೇಕಾಗಿರ್ತದೆ ಅವ್ರಿಗೆ. ಎಷ್ಟು ದಿನ ನಾವು ಇದನ್ನ ನ್ಯಾಷನಲ್ ಅಸೆಂಬ್ಲಿ ಯಾವ ಕೆಲಸನ ಮಾಡ್ ಮಾಡಕ್ ಬಿಡೋದಿಲ್ಲ ಈ ಮನುಷ್ಯ, ಹೆಂಗಾದ್ರೂ ಕಳ್ಕೊಂಡ್ಬಿಡೋಣ, ಅದ್ ಏನಾಗೋದು ಅಂತೇಳಿ ಪಟೇಲ್ ಒಪ್ಪಿಕೊಂಡು ಆಮೇಲೆ ನೆಹರು ಒಪ್ತಾರೆ.
ಹ್ಮ್
ಇವ್ರಿಬ್ರು ಇವರಿಬ್ರು ಒಪ್ಪಿದ ಒಪ್ಪಿದ ಕಾರಣಕ್ಕೆ ಮಹಾತ್ಮ ಗಾಂಧಿಗೆ ಜಿಗುಪ್ಸೆ ಬಂದು ಹೋಗಿ ಕಲ್ಕತ್ತಾದಲ್ಲಿ ಕೂತ್ಕೋತಾರೆ ಉಪವಾಸಕ್ಕೆ, ಅಲ್ಲಿ ಬ ಅಲ್ಲಿ ಹಿಂಸಾಚಾರ ಕಡಿಮೆ ಆಗ್ಲಿ ಅಂತ. ಎಲ್ಲ ಸೇರ್ಕೊಂಡು ಈ ತರದ ತಪ್ಪು ತಪ್ಪು ಇತಿಹಾಸಗಳನ್ನ ಹೇಳ್ತಾ ಹೇಳ್ತಾ ನಾವು ಒಂದು ತಲೆಮಾರನ್ನ ಒಂದು ತಲೆಮಾರಿಗೆ ಒಂದು ಅತ್ಯಂತ ವಿಷಕಾರಿ ಕಥೆಗಳನ್ನ ಹೇಳ್ಬಿಟ್ಟಿದೀವಿ ನಾವು, ಸತ್ಯಕ್ಕೆ ದೂರವಾದ ಕಥೆಗಳನ್ನ.
ಸರಿ
ಹಾಗೆ ಇದು ಕೂಡ, ಹಾಗೆ ವಂದೇ ಮಾತರಂ ಕೂಡ.
ಸರಿ, ಕರೆಕ್ಟ್. ಹಾ ಸರಿ.
ವಂದೇ ಮಾತರಂ ನಾವು ಬಾಲ್ಯದಲ್ಲಿರುವಾಗ ಇರುವಾಗ ಆನಂದ ಮಠ ಸಿನಿಮಾ ಬಂದಿತ್ತು ಅವಾಗ.
ಹ್ಮ್
ನಾನು ನಾವು ಹುಟ್ಟೋಕ್ಕಿಂತ ಮುಂಚೆನೆ ಒಂದು ಹತ್ತಾರು ವರ್ಷ ಮುಂಚೆನೆ ಬಂದಿರೋ ಬಂದ ಸಿನಿಮಾ ಅದು. ಅದನ್ನ ಟಿವಿಲಿ ಬಂದ್ರೆ ಮೈ ಜುಮ್ ಅನ್ಸೋದು, ಆನಂದ ಮಾರ್ಗಿಗಳು ಹಾಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರು ಅಂತ ಹೇಳಿ.
ಹೌದು. ಅಲ್ಲ, ಇವತ್ತು ನೀವು ಆ ಹಾಡನ್ ಕೇಳ್ತಾ ಇದ್ರೆ, ಆ ಧ್ವನಿಯಲ್ಲ ಆ ಹಾಡನ್ ಕೇಳ್ತಾ ಇದ್ರೆ ಒಂಥರ ಮೈ ಜುಮ್ ಅನ್ನತ್ತೆ, ಅದು ಕೊಡೋ ಪ್ರೇರಣೆನೆ ಅಂತದ್ದು.
ಹೌದು.
ಮಾತಾಡ್ತೀನಿ ಸರ್ ನಿಮ್ ಜೊತೆಗೆ.